ಬಾ ಶ್ರೀ ಗುರುದೇವನೆ ಬಾ, ಬಾ ಶ್ರೀ ಗುರುದೇವನೆ ಬಾ, ಬಾ ಶ್ರೀ ಗುರುದೇವನೆ ಬಾ. ಶ್ಯಾಮಲ ಕಾನನ ಶೃಂಗತರಂಗಿತ, ಶ್ಯಾಮಲ ಕಾನನ ಶೃಂಗತರಂಗಿತ, ಸಹ್ಯಾದ್ರಿಯ ಸುಂದರ ಮಂದಿರ.
ಸರ್ವಧರ್ಮಸ್ವರೂಪಿಣೆ ಅವತಾರ ವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಪ್ರೀತಿಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ, ಶುಭಾಶಯಗಳು. ಎರಡು ವಿಷಯದ ಬಗ್ಗೆ ಶ್ರೀರಾಮಕೃಷ್ಣ ವಚನ ವೇದದಲ್ಲಿ ಈಗ ತಾನೇ ನಾವು ಕೇಳಿದ್ವಿ. ಶ್ರೀರಾಮಕೃಷ್ಣರು ಈ ಸತ್ಯ ಪರಿಪಾಲನೆ ಬಗ್ಗೆ ಒಂದು ಮಾತನ್ನ, ಒಂದೆರಡು ಮಾತಷ್ಟೇ ಹೇಳಿದ್ರು. ಯದು ಮಲ್ಲಿಕ ಅಂತ ಒಬ್ಬ ಭಕ್ತ ಶ್ರೀರಾಮಕೃಷ್ಣರ ಹತ್ರ ಬರ್ತಿರ್ತಾನೆ. ಶ್ರೀರಾಮಕೃಷ್ಣ ಅವ್ರ ಮನೆಗೆ ಹೋಗಿದ್ದಾರೆ ಬೇಕಾದಷ್ಟು ಸರಿ. ಚಂಡಿ ಕೀರ್ತನೆ ಅಂತ ಕೇಳಿಸ್ಕೊಂಡ್ರ, ಚಂಡಿ ಕೀರ್ತನೆ ಮಾಡಿಸ್ತೀನಿ ಅಂತ, ಚಂಡಿ ಕೀರ್ತನೆ ಮಾಡಿಸ್ತೀನಿ, ಏರ್ಪಾಟ್ ಮಾಡ್ತೀನಿ ಅಂತ ಹೇಳಿದ್ದ ಅವನು. ಆದ್ರೆ ಮಾಡಿರ್ಲಿಲ್ಲ, ಮರ್ತುಬಿಟ್ಟಿಯಾನೆ. ಅದು ಇದು ಕೆಲಸ, ವ್ಯಾಪಾರಿ ಅವನು, ಬಿಸ್ನೆಸ್ ಮ್ಯಾನ್. ಆದ್ರಿಂದ ಶ್ರೀರಾಮಕೃಷ್ಣ ನೆನಪು ಮಾಡ್ಕೊಂಡು ಕೇಳಿದ್ರು, ಏನಪ್ಪ ಚಂಡಿ ಕೀರ್ತನೆ ಏರ್ಪಾಡು ಮಾಡಿಸ್ತೀನಿ ಅಂದೆಲ್ಲ, ಅದ್ರ ಬಗ್ಗೆ ಏನಾಯ್ತು? ಚಂಡಿ ಕೀರ್ತನೆ ಅಂದ್ರೆ ನವರಾತ್ರಿ ಸಮಯದಲ್ಲಿ ನಾವು ದುರ್ಗಾ ಸಪ್ತಶತಿ ಇಲ್ವಾ, ಅದನ್ನೇ ಚಂಡಿ, ಬಂಗಾಳದಲ್ಲಿ ಅದನ್ನೇ ಚಂಡಿ ಅನ್ನೋದು. ಕೀರ್ತನೆ ಅಂತ ಯಾಕಂದ್ರು, ಇಲ್ಲಿ ನಾವು ಪಾರಾಯಣ ಅಂತ ಹೇಳ್ತೀವಿ, ದುರ್ಗಾ ಸಪ್ತಶತಿ ಪಾರಾಯಣ, ಅದು ಯಾವುದೋ ಒಂದು ರೀತಿಯಲ್ಲಿ ನಾವು ಪಾರಾಯಣ ಮಾಡ ಮಾಡ್ತೀವಿ. ನಮ್ಮ ತರ ಅವ್ರು ಮಾಡಲ್ಲ, ಒಂದು ಸ್ವಲ್ಪ ಬೇರೆ ತರ, ಒಂಥರ ಹಾಡ್ದಂಗೆ ಇರುತ್ತೆ ಅವ್ರದ್ದು, ಸ್ವಲ್ಪ ಎಳೆದೆಳೆದು ಇದು ಮಾಡ್ತಾರೆ ಅವರು. ಅದು ಚಂಡಿ ಕೀರ್ತನೆ. ಅದು ಅದು ನಾವಿಲ್ಲಿ ವೇಗವಾಗಿ ಮಾಡಿದ್ರೆ ಮೂರು ಗಂಟೆಗಳ ಕಾಲ ಬೇಕು. ಆ ಥರದ್ದು ಏನೋ ಒಂದು ಯಾರೋ ಚೆನ್ನಾಗಿ ಮಾಡೋರ ಕೈಲಿ ಏರ್ಪಾಡು ಮಾಡಿಸ್ತೀನಿ ಅಂತ ಹೇಳಿದ್ದ, ಮರ್ತ್ಬಿಟ್ಟಿದ್ದ. ಅದನ್ನ ನೆನ್ಪು ಮಾಡಿ ಶ್ರೀರಾಮಕೃಷ್ಣ ಹೇಳ್ತಾ ಇದ್ದಾರೆ, ಏನಪ್ಪಾ ಬಾಯಿಂದ ಹೊರಗೆ ಮಾತು ಬರುತ್ತೆ, ಅದ್ ನಡೆಯಲ್ಲ ಅಂದ್ರೆ ಹೆಂಗೆ, ನಡ್ಸಲ್ಲ ಅಂದ್ರೆ ಹೆಂಗೆ? ಮನುಷ್ಯನು ಒಂದೇ ನಾಲಿಗೆ ಅಲ್ವಾ, ಮಾಡ್ತೀನಿ ಅಂದ್ರೆ ಮಾಡ್ತೀನಿ, ಮಾಡಲ್ಲ ಅಂದ್ರೆ ಮಾಡಲ್ಲ.
ಒಂದೇ ನಾಲಿಗೆ ಇರೋದಲ್ವಾ? ಆನೆಗೆ ದಂತ ಹೇಗೆ ಹೊರಗೆ ಬರುತ್ತೋ ಮಾತು ಹೊರಗೆ ಬರುತ್ತಷ್ಟೇ, ವಾಪಸ್ ತಗೊಳಕ್ ಆಗಲ್ಲ ಅದು ಅಂತ ಶ್ರೀರಾಮಕೃಷ್ಣ ನೆನಪು ಮಾಡ್ಕೊಡ್ತೀರ ಅವನು. ಒಂದ್ಸರಿ ನೀನು ಹೇಳ್ದೆ ಅಂದ್ರೆ ಅದು ತಕ್ಕನಾಗಿ ನಡ್ಕೋಬೇಕು, ಅದು ಸತ್ಯನಿಷ್ಠೆ. ಸಾಮಾನ್ಯ ವ್ಯಕ್ತಿಗಳ ಜೊತೆನೆ ನಾವು ಸತ್ಯ ಪರಿಪಾಲನೆ ಮಾಡಬೇಕು, ಸಾಮಾನ್ಯ ಸಂದರ್ಭಗಳು ಕೂಡ ನಾವು ಪ್ರಯತ್ನ ಮಾಡಬೇಕು. ಇನ್ ದೇವ್ರ ವಿಷಯದಲ್ಲಿ ಅವನು ಹೇಳ್ಬಿಟ್ಟು ಚಂಡಿ ಕೀರ್ತನೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಮರ್ತ್ಕೊಂಡ್ಬಿಟ್ಟಿದ್ದಾನೆ. ಕೇಳಿದ್ರೆ ಅದು ಇದು ಅಂತಂದ. ಅದಕ್ಕೆ ಶ್ರೀರಾಮಕೃಷ್ಣ ಹೇಳೋದು, ಬಹಳ ಲೆಕ್ಕಾಚಾರದ ವ್ಯಕ್ತಿ ನೀನು, ಗುಣಾಕಾರ ಜಾಸ್ತಿ ಮಾಡ್ತೀಯ ನೀನು, ಇದು ಯಾವಾಗ ಮಾಡಬೇಕು ಮಾಡೋದು ಇತ್ಯಾದಿ ಹೇಳಿದ್ರೆ ಅದಕ್ಕೆ ಮರ್ತೋಗಿದೆ ನಿನ್ಗೆ, ಆ ಥರ ಆಗ್ಬಾರ್ದು. ಒಂದ್ಸರಿ ಯಾವುದೇ ವಿಷಯಕ್ಕೆ ಹಿಂಗ್ ಮಾಡ್ತೀನಿ ಅಂತ ಹೇಳಿ ನೀನು ನಡೆಸ್ಬೇಕಾಗ್ತದೆ ಅಂತ ಇಲ್ಲಿ ಇಷ್ಟು ಹೇಳಿದ್ರು ಶ್ರೀರಾಮಕೃಷ್ಣರು. ಬೇರೆ ಸಂದರ್ಭದಲ್ಲೂ ಕೂಡ ಹೇಳಿದಾರೆ ನೋಡಿ, ಸತ್ಯನಿಷ್ಠೆ ಅಥವಾ ಸತ್ಯ ಪರಿಪಾಲನೆ ಅಂತ ಹೇಳುವಂಥದ್ದು ಕಲಿಯುಗದಲ್ಲಿ ದೊಡ್ಡ ತಪಸ್ಸು. ಕಲಿಯುಗದಲ್ಲಿ ದೊಡ್ಡ ತಪಸ್ಸು ಅಂದ್ರೆ ಕಷ್ಟ ಮಾಡೋದು, ಆದ್ರೆ ಮಾಡಕ್ ಹೊರಟ್ರೆ ಮಾತ್ರ ನಿಜವಾಗ್ಲೂ ಒಳ್ಳೆ ತಪಸ್ಸು ಮಾಡಿಸ್ತದೆ ನಮ್ಮಿಂದ. ಬೇಕಾದ ಸಂದರ್ಭ ಬರುತ್ತೆ ನಮ್ಗೆ, ನಮಗೆ ನಾವೇ ಕಾರಣಗಳು ಕೊಟ್ಕೊಂಡ್ಬಿಡ್ತೀವಿ, ಓ ಮಾಡಕ್ಕಾಗಲ್ಲ ಮಾಡಕ್ಕಾಗಲ್ಲ ಅಂತ ಹೇಳಿ. ಆದ್ರೆ ಆದರ್ಶವನ್ನ ಹಿಡ್ಕೊಂಡು ಮಾಡೋದಕ್ಕೆ ಸಾಧ್ಯ ಆದ್ರೆ ಬಹಳ ದೊಡ್ಡ ತಪಸ್ಸಾಗ್ತದೆ ಅದು. ಇನ್ನೊಂದು ವಿಷಯ ಶ್ರೀರಾಮಕೃಷ್ಣ ನೋಡಿದ್ದು, ಅವರು ಈ ಸಿಂಹವಾಹಿನಿ ಅಲ್ವಾ ಇವತ್ತು ಬಂದಿದ್ದು, ಸಿಂಹವಾಹಿನಿ ಪೂಜೆಗೆ ಹೋಗಿರ್ತಾರೆ. ಸಿಂಹವಾಹಿನಿ ಪಾನಿಹಾಟಿ ಅಂತ ಅದು ಊರು, ನಮ್ಮ ಇದರಿಂದ ದಕ್ಷಿಣೇಶ್ವರದಿಂದ ಇನ್ನು ಉತ್ತರ ಭಾಗಕ್ಕೆ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಇರ್ಬೋದು. ಪ್ರತಿ ವರ್ಷ ಹೋಗ್ತಾ ಇದ್ರು ಶ್ರೀರಾಮಕೃಷ್ಣ. ಆ ವರ್ಷ ಹೋದಾಗ ಯಾರ್ದೋ ಒಬ್ಬರ ಮನೆಯಲ್ಲಿ ಸಿಂಹವಾಹಿನಿ ದೇವಿಯ ಪೂಜೆ ನಡೀತಾ ಇರುತ್ತೆ, ಅದ್ರಲ್ಲಿ ಶ್ರೀರಾಮಕೃಷ್ಣರು ಭಾಗವಹಿಸ್ತಾರೆ ಇತ್ಯಾದಿ ನೀವು ನೋಡಿದ್ರಿ. ಆ ಶ್ರೀರಾಮಕೃಷ್ಣರು ದೇವದೇವಿಯರ ಭಾವಚಿತ್ರದ ಮುಂದೆ ಆಗ್ಲಿ, ವಿಗ್ರಹದ ಮುಂದೆ ಆಗ್ಲಿ, ದೇವಸ್ಥಾನದಲ್ಲಾಗ್ಲಿ, ಮನೆಯಲ್ಲಾಗ್ಲಿ ಯಾವ ರೀತಿ ನಡ್ಕೊಳ್ತಾರೆ ಅಂತ ನೋಡಿದ್ರೆ ಅವ್ರಿಗೆ ಭಗವಂತ ಎಷ್ಟು ಸತ್ಯ ಅಂತ. ನಾವು ಹೋಗಿ ಅರ್ಧ ಭಯನೋ ಅರ್ಧ ಭಕ್ತಿನೋ ನಾವು ನಮಸ್ಕಾರ ಮಾಡ್ಬಿಟ್ಟು ಬರ್ತೀವಿ. ಮಹಾಪುರುಷರ ಆ ಥರ ಅಲ್ಲ, ಅದು ಸತ್ಯ, ಅದು ಗಾಡ್ is real ಅವ್ರಿಗೆ. ಆದ್ರಿಂದ ಅವ್ರು ಯಾವ ರೀತಿ ನಡ್ಕೊಳ್ತಾರೆ ಅನ್ನೋದು ಸ್ವಲ್ಪ ನೋಡ್ಕೊಂಡ್ರೆ ನಾವು ಕೂಡ ಅದರಿಂದ ಪಾಠ ಕಲಿಬಹುದು ಅಂತ. ಇವಾಗ ನಾವು ಓದ್ದಾಗ ನೋಡಿ, ಶ್ರೀರಾಮಕೃಷ್ಣರು ಅವರೆಲ್ಲ ಸಾಕ್ಷಾತ್ಕಾರ ಮಾಡ್ಕೊಂಡ್ರು. ಜಗನ್ಮಾತೆ ಮುಂದೆ, ಸಿಂಹವಾಹಿನಿ ಮುಂದೆ ಕೈ ಮುಕ್ಕೊಂಡು ನಿಂತಿದ್ದಾರೆ, ಅವ್ರ ಹಿಂದೆ ಇರುವಂತ ಭಕ್ತರೆಲ್ಲ ಕೈ ಮುಕ್ಕೊಂಡು ನಿಂತಿದ್ದಾರೆ. ಹೀಗೆ ಆ ಪರಮಾತ್ಮ ಅಂತ ಹೇಳುವಂಥದ್ದು ಸತ್ಯ ಅಂತ ಶ್ರೀರಾಮಕೃಷ್ಣರ ಜೀವನದ ಪ್ರತಿಯೊಂದರಲ್ಲೂ ಕಾಣಿಸ್ತದೆ ನಮ್ಗೆ. ಯಾಕಂದ್ರೆ ಅನುಭವ ಆಗಿರುವಂಥದ್ದು. ಮತ್ತು ಪರಮಾತ್ಮ ಎಲ್ಲ ಕಡೆ ಇದ್ದಾನೆ, ಹೊರಗೆ ಒಳಗೆ ಎಲ್ಲ ಕಡೆ ತುಂಬಿಕೊಂಡಿರೋದು ಪರಮಾತ್ಮ ಅನ್ನೋದು ಕೂಡ ಆ ಮಹಾಪುರುಷರ ಜೀವನದಿಂದ ಗೊತ್ತಾಗುತ್ತೆ. ಇನ್ನೂ ಒಂದು ಮಾತನ್ನು ಹೇಳಿದ್ರು, ನಮ್ಮಲ್ಲಿ ಸಂಕುಚಿತ ಮನೋಭಾವವನ್ನು ಬೆಳೆಯೋದಕ್ಕೆ ನಾವು ಬಿಡಬಾರ್ದು.
ಬೇಕಾದಷ್ಟು ಜನ ನಾವಿರ್ತೀವಿ. ಒಬ್ರೊಬ್ಬರ ಶ್ರದ್ಧೆ ಒಂದೊಂದು ರೀತಿಯಾದದ್ದು, ಒಬ್ರೊಬ್ಬರ ಸಾಧನಾ ಮಾರ್ಗ ಒಂದೊಂದು ರೀತಿಯಾದದ್ದು. ಹಲವಾರು ಧರ್ಮಗಳಿದೆ, ಹಲವಾರು ಪಥಗಳು ಅಂತ. ಧರ್ಮಗಳು ಅಂದ್ರೆ ಪಥಗಳು ಅಂತ, ದಾರಿ, ರಸ್ತೆ, ಪಥ ಅಂದ್ರೆ ರಸ್ತೆ. ಎಲ್ಲರೂ ಕೂಡ ಭಗವಂತನ ತಲುಪಕ್ಕೆ ಹೋಗ್ತಾ ಇರೋದು, ಕರ್ಕೊಂಡು ಹೋಗೋದಕ್ಕೆ ಇರೋದು ಆ ಮಾರ್ಗ. ಅಲ್ಲಲ್ಲಿ ಭಿನ್ನಾಭಿಪ್ರಾಯ ಬೇಡ ಅಂತ ಶ್ರೀರಾಮಕೃಷ್ಣರು ಪರಮಾತ್ಮ ಒಬ್ಬನೇ, ಅನಂತ ಭಾವ ಅವನಿಗೆ. ಯಾವ ನಾವು ಭಗವಂತನ ಮೇಲೆ ಏನು ಭಾವನೆ ಇಟ್ಟಿದೀವೋ ನಾವು ಮುಂದುವರಿಬಹುದು ಅದರ ಮೇಲೆ. ಅದನ್ನೇ ಹಿಡ್ಕೊಂಡು ನಮಗೆ ಭಗವಂತ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಸ್ನೇಹಿತ ಆಗಿರ್ಬೋದು, ಯಾರು ಬೇಕಾದ್ರೆ ಆಗಿ ಯಾವ ರೀತಿ ಭಾವನೆ ಇಟ್ಕೊಂಡಿದ್ರು ಆಗ್ತಿದೆ. ಎಲ್ಲವೂ ಕೂಡ ಕೊನೆಗೆ ಭಗವಂತನನ್ನೇ ಮುಟ್ಸುವಂತ ಮಾರ್ಗಗಳದಲ್ಲ. ಆದ್ರಿಂದ ಪರಸ್ಪರ ನಾವು ಸಂಕುಚಿತ ಭಾವವನ್ನು ಇಟ್ಕೊಂಡು ಜಗಳ ಕಾಯಬಾರ್ದು. ನಮ್ಗನ್ಸುತ್ತೆ ಬಹುಶಃ, ಅಥವಾ ನಿಮ್ಗೆಲ್ಲ ಅನ್ಸ್ಬೋದು, ಜಗಳ ಕಾಯೋದಂದ್ರೆ ನಾವು ಹಿಂದೂ ಮುಸ್ಲಿಂ, ಹಿಂದೂ ಕ್ರಿಶ್ಚಿಯನ್ ಮಾತ್ರ ಜಗಳ ಕಾಯೋದಂತ, ಹಿಂದೂಗಳ ಒಳಗೆ ಜಗಳ ಕಾಯಲ್ವಾ? ಜಗಳ ಕಾಯೋದಂದ್ರೆ ಭಿನ್ನಾಭಿಪ್ರಾಯ. ಅವ್ರು ಓ ನೀವ್ ಈ ತರ ಮಾಡ್ತೀರಾ, ಅದು ಸರಿ ಇಲ್ಲ, ನಾವ್ ಈ ತರ ಮಾಡ್ತೀವಿ. ಅದು ಅನಂತ ಭಾವ ಭಾವಗಳು ಪರಮಾತ್ಮನಿಗೆ ಎಲ್ಲದೂ ಅವನ ಹತ್ರ ಕರ್ಕೊಂಡು ಹೋಗ್ತದೆ. ಈ ರೀತಿಯಾದಂಥ ಪೂಜಾ ಪದ್ಧತಿಯೇ ಸರಿ ಅಂತ, ಇಷ್ಟು ಇಷ್ಟು ಮಾತ್ರ ಸರಿ ಅಂತ ಯಾರು ಹೇಳಕ್ಕಾಗಲ್ಲ. ಆ ಪರಮಾತ್ಮನೇ ಮಾಡಿಟ್ಟಿದ್ದಾನೆ. ನಮ್ ನಮ್ಮ ಅಂತರಂಗಕ್ಕೆ, ನಮ್ಮ ನಮ್ಮ ಭಾವನೆಗೆ ಸರಿ ಹೊಂದುವಂತೆ ಹಲವಾರು ಮಾರ್ಗಗಳು, ಹಲವಾರು ರೀತಿಗಳು. ಒಂದೇ ಹಬ್ಬವನ್ನ ನಾವು ಎಷ್ಟು ತರ ಆಚರಣೆ ಮಾಡ್ತೀವಿ ನೀವೇ ನೋಡಿ. ಯುಗಾದಿ ಮೈಸೂರಲ್ಲಿ ಯಾವ ತರ ಮಾಡ್ತೀವಿ, ನೀವು ಬೆಳಗಾವಿ ಹೋಗಿ ಮಹಾರಾಷ್ಟ್ರಕ್ಕೆ ಹೋಗಿ ಯಾವ ತರ ಇರ್ತದೆ ನೋಡಿ. ಇನ್ನು ಬೇರೆ ಕಡೆ ಹೋಗಿ ತಮಿಳು ಮನಸ್ಸಿಗೆ, ನಮ್ಮ ಒಂದು ಜೀವನಕ್ಕೆ ಶಕ್ತಿ ಬರ್ತದೆ. ಆ ಶಕ್ತಿ ಆಧಾರದ ಮೇಲೆ ನಮ್ಮ ಮುಂದಿನ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸೋಕ್ಕಾಗೋದು. ನಾವು ನೈತಿಕ ಶಕ್ತಿ ಇಲ್ಲದೆ ಇದ್ರೆ ಅದಕ್ಕಿಂತ ಹೆಚ್ಚಿನ ಹೆಚ್ಚಿನದಾದಂತಹ ಆಧ್ಯಾತ್ಮಿಕ ಶಕ್ತಿಯನ್ನು ಪಡ್ಕೊಳ್ಳೋದು ತುಂಬಾ ಕಷ್ಟ. ಆಧ್ಯಾತ್ಮಿಕ ಶಕ್ತಿ ಅಂದ್ರೆ ಪರಮಾತ್ಮನ ಮೇಲೆ ಧ್ಯಾನ ಮಾಡೋದಕ್ಕೆ ಶಕ್ತಿ ಬೇಕು ನಮ್ಗೆ, ಪರಮಾತ್ಮನನ್ನು ಜಪಿಸುವುದಕ್ಕೆ ಶಕ್ತಿ ಬೇಕು ನಮ್ಗೆ. ಶಕ್ತಿ ಇರಲ್ಲ. ಈ ನೈತಿಕ ಮೌಲ್ಯಗಳನ್ನ ನಾವು ಅನುಸರಿಸ್ತಾ ಅನುಸರಿಸ್ತಾ ನಮ್ಮ ಜೀವನದಲ್ಲೂ ಕೂಡ ಆ ರೀತಿಯಾದಂಥ ನಮ್ಮ ಮನಸ್ಸು ಕೂಡ ಆ ಥರ ಶಕ್ತಿ ಬರ್ತದೆ. ಸಾಮಾನ್ಯವಾಗಿ ಈ ಮನಸ್ಸು, ನಮ್ಮೆಲ್ಲರ ಮನಸ್ಸು, ಮನುಷ್ಯನ ಮನಸ್ಸು, ಯಾರ ಮನಸ್ಸು ಯಾರ ಮನಸ್ಸು ಇನ್ನೂ ಚೆನ್ನಾಗಿ ತರಬೇತಿಗೊಂಡಿಲ್ವೋ ಅದು ಏಳು ಬೀಳುಗಳು ಇರ್ತದೆ, ಉಬ್ಬು ತಗ್ಗುಗಳು ಇರ್ತದೆ. ಎಬ್ ಅಂಡ್ ಫ್ಲೋ ಅಂತ ಇಂಗ್ಲಿಷ್ನಲ್ಲಿ, ಏರುತ್ತೆ ಇಳಿಯುತ್ತೆ. ಒಂದೇ ತರ ಇದ್ರೂ ಕೂಡ ನಮ್ಮ ಸುತ್ತಮುತ್ತ ನನ್ನ ಮನಸ್ಸು ಯಾಕೋ ಒಂದೊಂದು ದಿನ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲ, ಒಂದಿನ ಬೆಳಗ್ಗೆ ಚೆನ್ನಾಗಿರುತ್ತೆ, ಒಂದಿನ ಮಧ್ಯಾಹ್ನ, ಒಂದಿನ ಸಾಯಂಕಾಲ, ಯಾವಾಗ ಹಿಂಗೆ ಅಂತ ಹೇಳೋದಕ್ಕೆ ಬರಲ್ಲ. ಮನಸ್ಸು ಹೀಗೆ. ಆದ್ರಿಂದ ನಮ್ಮ ಸಾಧನೆ ಕೂಡ ಹಾಗೇನೆ. ಇವತ್ತೇನೋ ಚೆನ್ನಾಗಿದ್ದಂಗಿತ್ತು, ನಾಳೆ ಮಾಡಕ್ ಹೋದ್ರೆ ಆಸಕ್ತಿ ಇಲ್ಲ. ನಾಳೆ ಚೆನ್ನಾಗಿದೆ, ಆಚೆ ನಾಳೆ ಚೆನ್ನಾಗಿಲ್ಲ, ಬೆಳಿಗ್ಗೆ ಚೆನ್ನಾಗಿದೆ, ಸಾಯಂಕಾಲ ಚೆನ್ನಾಗಿಲ್ಲ. ಆದ್ರಿಂದ ಹೆಚ್ಚು ನಾವು ಪ್ರತಿನಿತ್ಯ ನಿಷ್ಠೆಯಿಂದ ಅದ್ರಲ್ಲಿ ತೊಡಕೊಂಡು ನಾವು ಆ ಮನಸ್ಸು ಎಷ್ಟು ನಾವು ಸಾಧನೆಯಲ್ಲಿ ತೊಡಗಿ ಅಥವಾ ನಮ್ಮ ಏನು ಪೂಜಾ ವಿಧಾನ, ಸ್ಮರಣೆ ಇತ್ಯಾದಿ ತೊಡಗಿ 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 ಆ ಮನಸ್ಸು ಚೆನ್ನಾಗಾಗ್ತದೆ. ಮುಖ್ಯವಾಗಿ ನಮ್ಮ ನೈತಿಕ ಜೀವನವನ್ನು ಕೂಡ ನಾವು ಚೆನ್ನಾಗಿಟ್ಕೊಂಡಿರ್ಬೇಕು. ಸತ್ಯ, ಅಹಿಂಸೆ ಇತ್ಯಾದಿ ಯಾವ ಯಾವ ಒಳ್ಳೆ ಗುಣಗಳನ್ನ, ದೈವಿ ಗುಣಗಳನ್ನ ನಾವು ಕೇಳಿದೀವೋ ಅದನ್ನೆಲ್ಲ ನಾನು ಜೀವನದಲ್ಲಿ ಅಭ್ಯಾಸ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಬೇಕು ನಾವು. ಆ ರೀತಿ ಮಾಡಿದಾಗ ಮಾತ್ರ ನಮ್ಮ ಮನಸ್ಸು ಕೂಡ ಸಶಕ್ತವಾಗ್ತದೆ. ಅದರಿಂದ ಇನ್ನು ಮುಂದಿನ ಹೆಜ್ಜೆ ಹೋಗೋದಕ್ಕೆ ಶಕ್ತಿ ಬರುತ್ತೆ, ಎಲ್ಲರೂ ಬರಲ್ಲ. ಪತಂಜಲಿ ಮಹರ್ಷಿಗಳು ಯೋಗ ಸೂತ್ರದಲ್ಲಿ ಬರೀತಾರೆ. ಅಂದ್ರೆ ಅಷ್ಟಾಂಗ ಯೋಗ ಅಂತ ನಾವು ಕೇಳಿರ್ತೀವಿ, ಎಂಟು ಮೆಟ್ಲು ಆ ಯೋಗ ಸ್ಥಿತಿ ತಲುಪಬೇಕಾದ್ರೆ. ಮೊದಲೇ ಅವರು ಯಮ ನಿಯಮ ಅಂತ ಹೇಳ್ಬಿಟ್ರು. ಯಮ ನಿಯಮದಲ್ಲೇ ಇದೆಲ್ಲ ಬರುತ್ತೆ, ಮಾರಲ್ ಪರ್ಫೆಕ್ಷನ್ ಯಮ ನಿಯಮ ಅಂದ್ರೆ. ಅದು ನಾವು ಸರಿ ಮಾಡಿಕೊಳ್ಳದೆ ಮುಂದಿನ ಏನನ್ನು ಹೆಚ್ಚು ಮಾಡೋಕ್ಕಾಗಲ್ಲ. ಆಯ್ತು, ನಾವು ಮಾಡೋಣ, ಈ ಕಡೆಯಿಂದ ಪೂಜೆ ಮಾಡೋಣ, ಧ್ಯಾನ ಮಾಡೋಣ, ಎಲ್ಲ ಮಾಡೋಣ. ಆದ್ರೆ ನಮ್ಮ ನೈತಿಕ ಜೀವನದ ಕಡೆ ಕೂಡ ತುಂಬಾ ಎಚ್ಚರಿಕೆಯಿಂದ ನಾವು ಕಾಪಾಡಿಕೊಳ್ಬೇಕಾಗಿದೆ ನಮ್ಮ ನೈತಿಕ ಜೀವನವನ್ನ. ಅಹಿಂಸೆ ಎನ್ನುವಂಥದ್ದು ಮಹಾವ್ರತ, ಸತ್ಯ ಅಂತ ಹೇಳುವಂಥದ್ದು ಮಹಾವ್ರತ. ಪತಂಜಲಿ ಮಹರ್ಷಿಗಳೇ ಹೇಳ್ತಾರೆ, ಇದನ್ನೆಲ್ಲ ಹೇಳ್ಬಿಟ್ಟು ಸಾರ್ವಭೌಮ ಮಹಾವ್ರತಂ ಅಂತ ಹೇಳ್ತಾರೆ. ಸಾರ್ವಭೌಮ ಅಂದ್ರೆ ಎಲ್ಲಾ ಕಾಲದಲ್ಲೂ ಎಲ್ಲಾ ದೇಶದಲ್ಲೂ ಮಾಡ್ಬೇಕಾಗಿರೋದು. ಹಿಂದೆ ಇದೆಲ್ಲ ಆಗ್ತಾ ಇತ್ತು, ಇವಾಗ ನಮ್ಗಾಗಲ್ಲ, ಇಲ್ಲ, ಈಗಲೂ ಆಗತ್ತೆ, ಮಾಡ್ಬೇಕು. ಆ ಭಾರತದಲ್ಲಿದ್ರೆ ಮಾಡ್ತಿದ್ವಿ ನಾವು, ಅಮೆರಿಕದಲ್ಲಿದ್ವಿ ಆಗಲ್ಲ, ಇಲ್ಲ, ಹಂಗೂ ಆಗಲ್ಲ, ಮಾಡ್ಬೇಕು. ಸಾರ್ವಭೌಮ ಮಹಾವ್ರತ, ಮಹಾವ್ರತ ಬೇರೆ ಇದೆ, ಅನುವ್ರತ ಅಂತ ಒಂದಿದ್ದೀನಿ, ಅಷ್ಟಾಗಿಲ್ಲ ಫಿಫ್ಟಿ ಪರ್ಸೆಂಟ್ ಮಾಡ್ತೀನಿ, ಅದು ಅನುವ್ರತ. ಮಹಾವ್ರತ ಅಂದ್ರೆ ಅದು ಹೇಗಿದೆಯೋ ಯಥಾರ್ಥವಾಗಿ ಮಾಡುವಂಥದ್ದು, ಅದಕ್ಕೆ ಮಹಾವ್ರತ ಅಂತ ಹೆಸರು. ಅಹಿಂಸಾ, ಸತ್ಯಾದಿ ಸತ್ಯ ಇತ್ಯಾದಿಗಳು ಮಹಾವ್ರತ. ಅದನ್ನ ಮಾಡ್ತಾ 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 ನಮಗೆ ಮುಂದಿನ ಹೆಜ್ಜೆಗೆ ಹೋಗೋದಕ್ಕೆ ಶಕ್ತಿ ಬರ್ತದೆ. ಅದಕ್ಕೆ ಅದನ್ನ ಯಮ ನಿಯಮ ಮೊದಲ ಎರಡು ಹೆಜ್ಜೆಯಲ್ಲೇ ಪತಂಜಲಿ ಮಹರ್ಷಿಗಳು ಹೇಳ್ಬಿಟ್ಟಿದ್ದಾರೆ. ಈ ಮನಸ್ಸು ಅಂತ ಹೇಳುವಂಥದ್ದು ಬಹಳ ವಿಶೇಷವಾದಂತ ಒಂದು ವಸ್ತು ಅಂತ ಕರಿಬೋದೇನೋ, ಒಂದು ಯಂತ್ರ ಅಂತ ಇಟ್ಕೋಬಹುದು, ಒಂದು ಇನ್ಸ್ಟ್ರೂಮೆಂಟ್. ಬಹಳ ವಿಶೇಷ, ವಂಡರ್ಫುಲ್ ಇನ್ಸ್ಟ್ರೂಮೆಂಟ್ ಮನಸ್ಸು. ಯಾವ ತರ ಅಂತ ಹೇಳಿದ್ರೆ, ನಾವು ಏನ್ ಹಾಕ್ತೀವೋ ಏನ್ ಕಲಿಸ್ತೀವೋ ಅದನ್ನೆಲ್ಲ ಕಲ್ತ್ಕೊಳ್ತಿದೆ. ನೀವ್ ಏನ್ ಕಲಿಸ್ತೀರೋ ಅದು ಕಲ್ತ್ಕೊಳ್ತೀವಿ. ಸ್ವಾಮಿ ಬ್ರಹ್ಮಾನಂದರು ಶ್ರೀರಾಮಕೃಷ್ಣರ ನೇರ ಶಿಷ್ಯರು, ಅವರು ಉದಾಹರಣೆ ಕೊಡ್ತಾರೆ. ನಿಮ್ಮ ಎದುರು ಯಾರೋ ಒಬ್ಬ ವ್ಯಕ್ತಿ ಬಂದ, ನಿಮಗೆ ಗೊತ್ತು ಅವನ ಬಗ್ಗೆ ಏನೋ ಗೊತ್ತು. ನೀವು ಇನ್ನೊಬ್ಬ ನಿಮ್ಮ ಪಕ್ಕದಲ್ಲಿರುವಂತ ಸ್ನೇಹಿತನ ನಾವು ಹೇಳ್ತೀರ, ನೋಡು ಆ ವ್ಯಕ್ತಿ ಬರ್ತಾ ಇದ್ದಾನಲ್ಲ, ಅವನಷ್ಟು ಸರಿ ಇಲ್ಲ, ಅವನು ಹೀಗೆ ಮಾಡ್ದ, ಹಾಗೆ ಮಾಡ್ದ, ಹೀಗೆ ಮಾಡ್ತಾನೆ, ಹಾಗೆ ಮಾಡ್ತಾನೆ ಅಂತ ಆ ವ್ಯಕ್ತಿ ಬಗ್ಗೆ ಪಕ್ಕದವನಿದ್ದವನು ಹೇಳಿದ್ರಿ ನೀವು. ಅವನ ಮನಸ್ಸು ಏನಾಯ್ತು ಅಂತ ಹೇಳಿದ್ರೆ, ಮುಂದಿನ ಸಲ ಅವನು ಆ ವ್ಯಕ್ತಿ ನೋಡಿದ ತಕ್ಷಣ ಮನಸ್ಸು ರೆಡಿ ಆಯ್ತು, ಇವನು ಇಂಥವನು ಅಂದ್ರೆ ಏನ್ ಹೇಳಿದ್ರು ಕೂಡ ಮನಸ್ಸು ಹಿಡ್ಕೊಂಡ್ಬಿಡ್ತದೆ ಅದನ್ನ ಅಂತ. ಅವರೇ ಇನ್ನೊಂದು ಉದಾಹರಣೆ ಕೊಡ್ತಾರೆ. ಒಂದು ಸಣ್ಣ ಗಾಜಿನ ಬಾಟ್ಲ್ ಶೀಶೆಯಲ್ಲಿ ವಿಷ ಇದೆ. ಸಣ್ಣ ಮಗು ಹೋಗಿ ಆ ಶೀಶೆಯನ್ನು ತಗೊಳ್ತಾ ಇದೆ. ಮಗುಗೆ ಅದಕ್ಕೆ ಏನು ವ್ಯತ್ಯಾಸನೇ ಇಲ್ಲ, ಅದ್ಯಾವುದೋ ಸಕ್ಕರೆ ತಿನ್ನಂಗೆ ಸಿಹಿನೂ ತಿಂದ್ಬಿಡ್ತದೆ ಬೇಕಾದ್ರೆ ಅದು. ಆದ್ರೆ ನಾನು ಹೋಗಿ ಆ ಶೀಶೆಯನ್ನು ತಗೊಂಡಾಗ ಮಾತ್ರ ಅಯ್ಯೋ ಇದರಿಂದ ತೊಂದರೆ ಆಗ್ತದೆ, ಪ್ರಾಣನೇ ಹೋಗ್ಬಿಡ್ತದೆ ಅಂತ ಗೊತ್ತಾಗುತ್ತೆ. ಹೇಗೆ ಗೊತ್ತಾಯ್ತು ನನಗೆ? ಎಲ್ಲೋ ಕೇಳಿದೀನಿ, ಎಲ್ಲೋ ನೋಡಿದೀನಿ, ಏನೋ ಯಾರೋ ಯಾರಿಗೋ ತೊಂದರೆ ಆಗಿದ್ದು ಗೊತ್ತಾಗಿದೆ. ಅದು ಮನಸ್ಸಲ್ಲಿ ಹೇಗೆ ಕನೆಕ್ಟ್ ಮಾಡ್ಕೊಳ್ಳುತ್ತೆ ಮನಸ್ಸು ಅಂತ.
ಕನೆಕ್ಟ್ ಮಾಡ್ಕೊಂಡ್ಬಿಡುತ್ತೆ ಮನಸ್ಸು. ಯಾರೋ ಬಗ್ಗೆ ಒಳ್ಳೇದನ್ನು ಕೇಳಿದ್ರೆ ಕನೆಕ್ಟ್ ಮಾಡ್ಕೊಳ್ಳುತ್ತೆ, ಕೆಟ್ಟದನ್ನು ಕೇಳಿದ್ರೆ ಕನೆಕ್ಟ್ ಮಾಡ್ಕೊಳ್ಳುತ್ತೆ. ಒಳ್ಳೆ ವಿಚಾರ ಕೇಳಿದ್ರೆ ಅದು ಮನಸ್ಸೊಳಗೆ ಉಳಿಯುತ್ತೆ, ಕೆಟ್ಟದ್ದು ಕೇಳಿದ್ರೆ ಕೆಟ್ಟದ್ದು ಉಳ್ಕೊಂಡ್ಬಿಡ್ತದೆ. ಆದ್ರಿಂದ ಬಹಳ ಬೇಗ ಮನಸ್ಸು ಏನೇನು ಸಿಗುತ್ತೋ ಎಲ್ಲದನ್ನು ಹಿಡಿದಿಟ್ಕೊಂಡ್ಬಿಡುತ್ತೆ. ಆದ್ರೆ ನಮ್ಮ ಭಾವನೆ ಎಲ್ಲಿ ಜಾಸ್ತಿ ಇದೆಯೋ ಅದನ್ನ ಗಟ್ಟಿಯಾಗಿ ಹಿಡ್ಕೊಂಡಿರುತ್ತೆ. ಯಾರೋ ನನ್ನ ಪ್ರಾಣ ಸ್ನೇಹಿತರು, ಅವ್ರ ಬಗ್ಗೆ ನಂಗೆ ಒಳ್ಳೆ ಭಾವನೆ ಇದೆ, ಅದನ್ನ ಗಟ್ಟಿಗೆ ಹಿಡ್ಕೊಂಡಿರುತ್ತೆ. ಇನ್ ಕೆಲವು ಯಾರು ಅದನ್ನ ಹಿಡ್ಕೊಳ್ಳೋ, ಆದ್ರೆ ಕೇಳಿದ್ದಿದೆಯಲ್ಲ, ಯಾರೋ ಹೇಳಿದ್ದು ಕೇಳಿದ್ದು ಚೆನ್ನಾಗಿ ಹಿಡ್ಕೊಂಡ್ಬಿಡ್ತಿದೆ ಅದನ್ನ. ಆದ್ರಿಂದ ಮನಸ್ಸಿನ ಬಗ್ಗೆ ತುಂಬಾ ಎಚ್ಚರವಾಗಿರ್ಬೇಕು. ಹೇಳಿದ್ದು ಕೇಳಿದ್ದನ್ನೆಲ್ಲ ಅದು ಹಿಡ್ಕೊಂಡ್ಬಿಡ್ತದೆ. ಅದನ್ನ ಮನಸ್ಸಲ್ಲಿ ಆ ರೀತಿಯಾದಂತ ಇಂಪ್ರೆಷನ್, ಸಂಸ್ಕಾರ ಮೂಡ್ಬಿಟ್ಟಿದ್ರೆ ಬಹಳ ಕಷ್ಟ ಆಗ್ತದೆ ಮನಸ್ಸಿನದ್ರಿಂದ. ಅದ್ರ ಬದಲು ಪಾಸಿಟಿವ್ ಆಗಿರೋದನ್ನ ಕೊಡ್ಬೇಕು ಅಂತ, ಪಾಸಿಟಿವ್ ಆಗಿರೋದನ್ನ ಕೊಡ್ಬೇಕು. ಈ ತರದ್ದೇ ನಮಗ್ ಕೇಳ್ತಾ ಇರ್ತೇವೆ, ಈ ತರದ ಸುತ್ತಮುತ್ತಲೇ ನಾವು ಇದೀವಿ. ಆದ್ರಿಂದ ಚೆನ್ನಾಗಿ ಅದಕ್ಕೆ ಸಕಾರಾತ್ಮಕವಾದದ್ದನ್ನು ಕೊಡಬೇಕು ಅಂತ ಹೇಳ್ತಾ, ಏನು ಸಕಾರಾತ್ಮಕವಾದದ್ದು ಅಂದ್ರೆ ಪರಮಾತ್ಮನ ಸ್ಮರಣೆ, ಸತ್ಸಂಗ, ಭಗವಂತನ ಸ್ಮರಣೆ, ನಾಮ ಜಪ ಅಥವಾ ಇಷ್ಟಮಂತ್ರ ಜಪ, ಧ್ಯಾನ ಇತ್ಯಾದಿ ಅಂತ ಒಂದು ವಿಚಾರವನ್ನು ಇಲ್ಲಿ ಹೇಳ್ತಾರೆ. ಇನ್ನೊಂದು ವಿಚಾರ ಇವತ್ತು ಹೇಳಬೇಕಾಗಿರೋದು ಈ ನಮ್ಮ ನೈತಿಕ ಜೀವನಕ್ಕೆ ಸಂಬಂಧಪಟ್ಟಿತ್ತು, ಅಂದ್ರೆ ಮನಸ್ಸಿಗೆ ಸಂಬಂಧಪಟ್ಟಿತ್ತು. ಶ್ರೀರಾಮಕೃಷ್ಣರು ಮತ್ತು ಶ್ರೀಮಾತೆ ಶಾರದಾದೇವಿ ಮತ್ತು ಬೇಕಾದಷ್ಟು ಜನ ಸಾಧು ಸತ್ಪುರುಷರೆಲ್ಲ ಇದನ್ನು ಹೇಳಿದ್ದಾರೆ. ಪರರ ದೋಷ ದರ್ಶನ ಅಥವಾ ಬರೀ ದೋಷ ದರ್ಶನ ಅಂತ ಇಟ್ಕೊಳ್ಳಿ, ದೋಷ ದರ್ಶನ ಮತ್ತು ಪರನಿಂದೆ, ಎರಡು ವಿಚಾರದಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು, ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ದೋಷ ದರ್ಶನ, ಇನ್ನೊಬ್ಬರಲ್ಲಿರುವಂತ ದೋಷವನ್ನ ನಾನು ಗುರುತು ಹಿಡಿತೀನಿ. ಗುರುತು ಹಿಡಿತೀನಿ ಅಂದ್ರೆ ಯಾಕೆ ಗುರುತು ಹಿಡಿತೀನಿ ಅಂದ್ರೆ ನನಗದು ಅಭ್ಯಾಸ ಆಗ್ಬಿಟ್ಟಿದೆ. ಆದ್ರಿಂದ ಯಾರೋ ನೋಡಿದ ತಕ್ಷಣ ಏನೋ ಒಂದು ಸಣ್ಣ ತಪ್ಪು ಮಾಡಿದ್ರು ಸಾಕು, ಅದನ್ನ ಓಹ್ ಈ ತರ ಮಾಡಿದ್ರು, ಹೀಗ್ ಮಾಡಿದ್ರು, ಹೀಗ್ ಹೇಳಿದ್ರು ಅಂತ ಬಹಳ ಬೇಗ ನಾನು ಅದನ್ನ ಹಿಡ್ಕೊಳ್ತೀನಿ. ಹಿಡ್ಕೊಳ್ಳೋದಷ್ಟೇ ಅಲ್ಲ, ಮತ್ತೆ ಅದನ್ನ ನಾನು ನೆನ್ಪು ಮಾಡ್ಕೊಳ್ತೀನಿ. ಅಷ್ಟಕ್ಕೆ ನಿಂತರು ಆಯ್ತು, ನನ್ನೊಳಗೆ ಇರ್ತಾ ಇತ್ತು, ಅಷ್ಟಕ್ಕೂ ನಿಲ್ಸಲ್ಲ, ಅದನ್ನ ಇನ್ನೊಬ್ರು ಕೂಡ ಹೇಳ್ತೀನಿ. ನಾನು ದೋಷ ದರ್ಶನ ಮಾಡಿದೆ, ಪರನಿಂದೆ ಮಾಡಿದೆ, ಅದನ್ನ ಇತರರಿಗೂ ಹೇಳಿದೆ. ಶ್ರೀಮಾತೆ ಶಾರದಾದೇವಿಯವರು ಚೆನ್ನಾಗಿ ಹೇಳ್ತಾರಪ್ಪ, ನೀನು ದೋಷ ದರ್ಶನ ಮಾಡದೆ, ಇಂಗ್ಲಿಷ್ನಲ್ಲಿ ಫಾಲ್ಟ್ ಫೈಂಡಿಂಗ್ ಅಂತ, ದೋಷ ದರ್ಶನ ಮಾಡದೆ ನೀನು ಅಂತ ಬಹಳ ಕಷ್ಟದ ಕೆಲಸ ಇದು. ಏನ್ ಕಷ್ಟದ ಕೆಲಸ? ದೋಷ ದರ್ಶನ ಮಾಡದೇ ಇರೋದು ಬಹಳ ಕಷ್ಟದ ಕೆಲಸ. ಯಾಕೆಂದ್ರೆ ಮನಸ್ಸಿಗೆ ಎಷ್ಟು ಅಭ್ಯಾಸ ಆಗಿದೆ, ಏನೋ ಒಂದೆರಡು ತಕ್ಷಣ ಮನಸ್ಸೊಳಗಡೆ ಆಲೋಚನೆ ಬರುತ್ತೆ, ಹಾ ಈ ತರ ಮಾಡ್ಬಿಟ್ರೆ ಸರಿ ಇಲ್ಲ, ಇವರು ಸರಿ ಇಲ್ಲ, ಈ ತರ ಮಾಡಿ ಸರಿ ಇಲ್ಲ ಅಂತ ನಮ್ಮನ್ನು ಹೇಳಲ್ಲ ಕೇಳಲ್ಲ, ತಕ್ಷಣ ಆಲೋಚನೆ ಬಂದ್ಬಿಡ್ತೀವಿ. ಈ ತರ ನಾವು ದೋಷ ದರ್ಶನ ಮಾಡಿದಾಗ ಮೊದಲು ಶ್ರೀಮಾತೆಯವರು ಹೇಳ್ತಾರೆ, ನನ್ನ ಮನಸ್ಸು ಕೊಳೆ ಆಯ್ತು, ಅವರ ದೋಷವನ್ನ ಗಮನಿಸಿ ನನ್ನ ಮನಸ್ಸು ಕೊಳೆ ಆಯ್ತು, ನಾನು ಅಲ್ಲಿಗೂ ಬಿಡ್ಲಿಲ್ಲ, ಸಮಾಧಾನ ಇಲ್ಲ ಅಲ್ಲಿ, ಆ ದೋಷ ತುಂಬಿಕೊಂಡಿದ್ದೀನಿಲ್ಲ ಇವಾಗ, ಅದನ್ನ ಬೇರೆಯವ್ರಿಗೆ ಹೇಳ್ಬೇಕು.
ಇನ್ನೆಲ್ಲೋ ಹೇಳಿದೆ ನಾನು, ಪರನಿಂದೆ ಪರಚರ್ಚೆ ಅಂತ ಶ್ರೀರಾಮಕೃಷ್ಣರು ಹೇಳೋದು. ಪರಚರ್ಚೆ, ಬೇರೆಯವ್ರ ಬಗ್ಗೆ ಚರ್ಚೆ ಮಾಡ್ತಿರ್ತೀವಿ ನಾವು, ಅದನ್ನೆಲ್ಲ ಇಲ್ಲಿ ಹೇಳ್ತೀವಿ. ಅವ್ರ ಮನಸ್ಸು ಕೊಳೆ ಆಯ್ತು. ಅದ್ರ ಜೊತೆಗೆ ನಾನು ಅದನ್ನ ಇನ್ನಷ್ಟು ಬಲಪಡಿಸ್ಕೊಂಡ್ಬಿಟ್ಟೆ ನನ್ನ ಮನಸ್ಸೊಳಗಡೆ, ಇದನ್ನು ಹೋಗಲಾಡಿಸ್ಕೊಳ್ಬೇಕು ಅಂತ. ತೈತ್ತಿರೀಯ ಉಪನಿಷತ್ ಅಂತಿದೆ, ಹತ್ತು ಪ್ರಮುಖ ಉಪನಿಷತ್ತುಗಳಲ್ಲಿ ಒಂದು. ಅದರಲ್ಲಿ ಶಿಕ್ಷಾವಲ್ಲಿ ಅಂತ ಒಂದು ಅಧ್ಯಾಯ ಬಹಳ ಚೆನ್ನಾಗಿದೆ. ಒಬ್ಬ ಬ್ರಹ್ಮಚಾರಿಯಾಗಿ ಆಶ್ರಮಕ್ಕೆ ಬಂದಾಗ ಅವನು ಯಾವ ರೀತಿಯಾಗಿ ವೇದಾಧ್ಯಯನ ಮಾಡಬೇಕು ಇತ್ಯಾದಿ ಅದೆಲ್ಲ ಕೊಡ್ತಾ ಆ ಋಷಿಗಳು ಬ್ರಹ್ಮಚಾರಿಗಳಂದ್ರೆ ವಿದ್ಯಾರ್ಥಿಗಳೆಲ್ಲ ಬರ್ಲಿ ಅಂತ ಕರೆ ಕೊಡ್ತಾರೆ ಕರೆ ಕೊಡ್ತಾರೆ. ಆಮಾಯಂತು ಬ್ರಹ್ಮಚಾರಿಣ ಸ್ವಾಹಾಹ, ವಿಮಾಯಂತು ಬ್ರಹ್ಮಚಾರಿಣ ಸ್ವಾಹಾಹ, ಪ್ರಮಾಯಂತು ಬ್ರಹ್ಮಚಾರಿಣ ಸ್ವಾಹಾಹ, ದಮಾಯಂತು ಬ್ರಹ್ಮಚಾರಿಣ ಸ್ವಾಹಾಹ, ಶಮಾಯಂತು ಬ್ರಹ್ಮಚಾರಿಣ ಸ್ವಾಹಾಹ ಅಂತ ದೊಡ್ಡ ಮಂತ್ರ. ಅದೇನು ಹೋಮದ ಮಂತ್ರ ಅಲ್ಲ, ಅವ್ರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯಿಂದ ಬ್ರಹ್ಮ ವಿದ್ಯಾರ್ಥಿಗಳ ನನ್ನ ಹತ್ರ ಬರಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ. ದಮಾಯಂತು ಬ್ರಹ್ಮಚಾರಿಣ ಸ್ವಾಹ ಅಂದ್ರು ಅಂದ್ರೆ ಇಂದ್ರಿಯ ನಿಗ್ರಹ ಇರುವಂತ ವಿದ್ಯಾರ್ಥಿಗಳು ಬರಲಿ. ಶಮಾಯಂತು ಬ್ರಹ್ಮಚಾರಿಣ ಸ್ವಾಹ ಅಂದ್ರು ಮನಸ್ಸಿನ ನಿಗ್ರಹ ಇರುವಂತ ವಿದ್ಯಾರ್ಥಿಗಳು ಬರಲಿ ಅಂತ ಋಷಿಗಳ ಪ್ರಾರ್ಥನೆ ತೈತ್ತಿರೀಯ ಉಪನಿಷತ್ನಲ್ಲಿ ಕಾಣಿಸ್ತದೆ ನಮ್ಗೆ. ಏನು ಈ ತರ ಹೇಳ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಬರ್ಲಿ ಅಂದ್ರೆ ಇಷ್ಟೆಲ್ಲ ಗುಣ ಇರೋರು ಬರ್ಲಿ ಅಂತ ಕರೀತಿದಾರಲ್ಲ ಋಷಿಗಳು, ಅಷ್ಟೆಲ್ಲ ಗುಣ ಇರೋರು ಎಲ್ಲಿ ಸಿಗ್ತಾರೆ ಅಂದ್ರೆ ಆ ಋಷಿಗಳ ಹತ್ರ ಉಪನಿಷತ್ತನ್ನ ಕಲಿಬೇಕು ಅಂದ್ರೆ ಬ್ರಹ್ಮವಿದ್ಯೆಯನ್ನ ಕಲಿಯಕ್ ಹೋಗ್ಬೇಕಾದ್ರೆ ಮೊದಲು ಒಂದ್ ಸ್ವಲ್ಪ ಆದ್ರೂ ಕ್ವಾಲಿಫಿಕೇಶನ್ ಇರ್ಬೇಕು. ಈಗ ಡಿಗ್ರಿ ಕಾಲೇಜ್ ಹೋಗ್ಬೇಕು, ನಾನು ಪಿ ಯು ಸಿ ಮುಗಿಸ್ಕೊಂಡು ತಾನೇ ಹೋಗ್ಬೇಕು, ಅಷ್ಟು ತನಕ ಆಗಿರ್ಬೇಕು. ಆದ್ರೆ ಈ ಪ್ರೈಮರಿ ಪಾಠ ಎಲ್ಲ ಚೆನ್ನಾಗಿ ಆಗಿರ್ಬೇಕು, ಅವನು ಕರಗತ ಮಾಡ್ಕೊಂಡಿರ್ಬೇಕು, ಅದರಲ್ಲಿ ನೆಲೆ ನಿಂತಿರ್ಬೇಕು. ಆಗ ಅವನು ಮುಂದಿನ ಪಾಠಕ್ಕೆ ಆ ಋಷಿ ಆಶ್ರಮ ಎನ್ನುವಂಥ ಯೂನಿವರ್ಸಿಟಿಗೆ ಅವನಿಗೆ ಪ್ರವೇಶ ಉಂಟು, ಇಲ್ಲದೇ ಇರಲಿಲ್ಲ. ಪ್ರೈಮರಿ ಪಾಠವನ್ನ ಮೊದಲು ಸರಿ ಮಾಡ್ಕೊಳ್ಬೇಕು ಅಂತ ಹೇಳೋದಕ್ಕೋಸ್ಕರ ಈ ಮಾತನ್ನು ಹೇಳಿದೆ ನಾನು. ನಮಗೆ ಪ್ರೈಮರಿ ಪಾಠ ಅಂದ್ರೆ ಪ್ರಾಥಮಿಕ ಪಾಠ ಅಂತ ಹೇಳಿದ್ರೆ ನೈತಿಕ ಜೀವನ. ಅದ್ರಲ್ಲಿ ನಾವು ಇವತ್ತು ದೋಷ ದರ್ಶನ ಮಾಡಬಾರ್ದು. ದೋಷ ದರ್ಶನ ಮಾಡ್ಬೇಕಾ? ಆಯ್ತು, ಮಾಡಬಾರ್ದು ಅಂತ ಗೊತ್ತಾಯ್ತು. ಆದ್ರೆ ಕೆಲವು ಕಡೆ ಸಮಯದಲ್ಲಿ ದೋಷ ದರ್ಶನ ಮಾಡ್ಬೇಕಾಗತ್ತೆ. ಯಾವ ತರ ದೋಷ ದರ್ಶನ ನೋಡಿ, ದೋಷ ದರ್ಶನ ಮಾಡ್ಲೇಬೇಕಾದ್ರೆ ಈ ತರದ್ದು ಮಾಡಿ ಅಂತ ಹೇಳ್ಕೊಟ್ಟಿದ್ದಾರೆ ನಮ್ಗೆ. ಯಾವ ತರದ್ದು ಮಾಡ್ಬೇಕಂತೆ? ಜಗತ್ತಿನ ಕುರಿತಾಗಿ ದೋಷ ದರ್ಶನ ಮಾಡಿ. ಏನಪ್ಪ ಈ ಜಗತ್ತಿನಲ್ಲಿ ಎಲ್ಲ ಸರಿ ಇದೆಯಾ? ಜಗತ್ತಿನಲ್ಲೆಲ್ಲ ಸರಿ ಇದೆಯಾ? ಗುರಿ ಇಲ್ಲದ ಜೀವನದ ಕುರಿತಾಗಿ ದೋಷ ದರ್ಶನ ಮಾಡಿ. ನನ್ನ ಜೀವನ ಏನಾಗ್ತಾ ಇದೆ, ಏನಾದ್ರು ತಪ್ಪಿದೆಯಾ, ಅದರಲ್ಲಿ ಏನಾದ್ರು ದೋಷ ಇದೆಯಾ ಮಾಡಿ. ನಮ್ಮ ನಮ್ಮ ಜೀವನದ ಕುರಿತಾಗಿ ದೋಷ ದರ್ಶನ ಮಾಡೋಣ. ಜಗತ್ತಿನ ಕುರಿತಾಗಿ ಜಗತ್ತಿನಲ್ಲಿ ಏನೆಲ್ಲ ಸರಿ ಇದೆಯಾ, ಏನಿದೆ ಇತ್ಯಾದಿ ಅದು ಮಾಡೋಣ, ದೋಷ ದರ್ಶನ ಮಾಡೋಣ. ನಾವು ಅನುಭವಿಸುವಂತ ಸುಖ ದುಃಖದ ಕುರಿತಾಗಿ ದೋಷ ದರ್ಶನ ಮಾಡೋಣ. ಏನಿದು ಸುಖ ಬರ್ತದೆ, ದುಃಖ ಬರ್ತದೆ, ಏನಿದು, ಯಾವುದು ನಿತ್ಯ, ಯಾವುದು ಅನಿತ್ಯ, ಯಾವುದು ನೆಚ್ಕೊಳ್ಳೋದು, ಇದೇ ಸತ್ಯನಾ, ಇದನ್ನ ದಾಟಿದ್ದೇನಾದ್ರೂ ಒಂದು ಮನಸ್ಥಿತಿ ಇದೆಯಾ? ಸುಖ ದುಃಖ ಸುಖ ದುಃಖ ಎಷ್ಟು ವರ್ಷ ಈ ತರ ನಾವು ಇದೇ ರೀತಿಯಾಗಿ ಅದನ್ನೆಲ್ಲ ಬ್ಯಾಲೆನ್ಸ್ ಆಗಿ ಹೇಗೆ ತಗೊಳ್ಳೋದು, ಈ ತರ ಅವುಗಳ ದೋಷ ದರ್ಶನ ಮಾಡಬಹುದು.
ಎಷ್ಟು ತೀವ್ರವಾಗಿ ದೋಷ ದರ್ಶನ ಮಾಡಬೇಕು ಅಂದ್ರೆ ಇತರರ ದೋಷ ದರ್ಶನ ಮಾಡಬಾರ್ದು, ನನ್ನ ಆಲೋಚನೆಯಲ್ಲಿ ಏನ್ ದರ್ಶ ದೋಷ ಇದೆ ನೋಡ್ಬೇಕು, ಜಗತ್ತಿನ ಜನಜೀವನ ಏನಿದೆ ಅಂದ್ರೆ ನನ್ನ ಜೀವನ ಅದನ್ನ ನೋಡ್ಬೇಕು. ಇದನ್ನು ಎಷ್ಟು ತೀವ್ರವಾಗಿ ಮಾಡ್ಬೇಕು ಅಂದ್ರೆ, ಆ ಇನ್ನೊಂದು ಯಾವುದು ಮುಂಡಕೋಪನಿಷತ್ನಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, ಪರೀಕ್ಷ ಲೋಕಾನ್ ಕರ್ಮಚಿತಾನ್ ಬ್ರಾಹ್ಮಣೋ ನಿರ್ವೇದ ಮಾಯಾತ್ ನಾಸ್ತಿ ಕೃತ ಕೃತೇನ ತದ್ವಿಜ್ಞಾನಾರ್ಥಂ ಸ ಗುರುಮೇವಾಭಿಗಚ್ಚೇತ್ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ ಉಪನಿಷತ್ನ ಒಂದು ಮಂತ್ರ. ಏನಿಲ್ಲ, ಇಷ್ಟೇ ಅರ್ಥ. ಪರೀಕ್ಷ ಲೋಕಾನ್ ಕರ್ಮಚಿತಾನ್, ಲೋಕಗಳನ್ನ ಪರೀಕ್ಷೆ ಮಾಡ್ತಾನಂತೆ. ಸರಿಯಾದ ಮನುಷ್ಯನಾದವನು ಲೋಕವನ್ನೆಲ್ಲ ನೋಡ್ತಾನಂತೆ. ನೋಡೋದಂದ್ರೆ ಲೋಕದ ಹೊರಗಡೆ ಗಿಡ ಮರ ಪಕ್ಷಿ ಪ್ರಾಣಿ ನೋಡೋದಲ್ಲ. ಪರೀಕ್ಷ ಲೋಕಾನ್ ಕರ್ಮಚಿತಾನ್, ಏನೋ ಒಂದು ಕಾಸ್ ಅಂಡ್ ಎಫೆಕ್ಟ್ ರಿಲೇಶನ್ಶಿಪ್ ಇದೆ ಈ ಜಗತ್ತಿಗೆ. ಕಾಸ್ ಅಂಡ್ ಎಫೆಕ್ಟ್, ಇದು ಕಾರಣ, ಆ ಕಾರಣದಿಂದ ಇದಾಗಿದೆ. ಕಾಸ್ ಅಂಡ್ ಎಫೆಕ್ಟ್ ರಿಲೇಶನ್ಶಿಪ್. ಅದೇನು ಈ ಲೋಕದಲ್ಲಿ ಈ ತರ ಇದೆಯಲ್ಲ, ಹೀಗೆ ಮಾಡಿದ್ರೆ ಹೀಗೆ, ಹೀಗೆ ಮಾಡಿದ್ರೆ ಹೀಗೆ ಅಂತ ಒಂದು ರಿಲೇಶನ್ಶಿಪ್ ಇದೆಯಲ್ಲ ಈ ಜಗತ್ತಿನಲ್ಲಿ. ಪರೀಕ್ಷೆ ಲೋಕಾನ್ ಕರ್ಮಚಿತಾನ್ ಬ್ರಾಹ್ಮಣೋ ನಿರ್ವೇದ ಮಾಯ. ಜ್ಞಾನಿಯಾದಂಥವನು ಏನ್ ಮಾಡ್ತಾನಂತೆ, ನಿರ್ವೇದ ಮಾಯ ಅಂತಂದ್ರೆ ಸ್ವಲ್ಪ ಹಿಂದಕ್ಕೆ ಬರ್ತಾನೆ ಅಥವಾ ಅರ್ಥ ಮಾಡ್ಕೊಳ್ತಾನಂತೆ. ಏನದು? ನಾಸ್ತ್ಯ ಕೃತ ಕೃತೇನ. ಅಕೃತ ಅಂತ ಹೇಳಿದ್ರೆ ಪರಮಾತ್ಮ, ಯಾವುದೋ ಒಂದರಿಂದ ಈ ಕಾರಣದಿಂದ ಇರುವಂತದ್ದಲ್ಲ ಪರಮಾತ್ಮ, ಎಲ್ಲದೂ ಕೂಡ ಆತರ. ಅದು ಸಿಗಲ್ವಲ್ಲ ಇದರಿಂದ. ಈ ಜಗತ್ ನೋಡಿದ್ರೆ ಈ ತರ ಇದೆ, ಏನೇನೋ ಇತಿಮಿತಿಗಳಿದೆ, ಲಿಮಿಟೇಷನ್, ಇದರಿಂದ ಲಿಮಿಟೇಷನ್ ಇಂದ ಹೊರಗಿರುವಂತ ಪರಮಾತ್ಮ ಸಿಗಲ್ವಲ್ಲ ಅಂತ ಆಲೋಚನೆ ಮಾಡ್ತಾರೆ. ಯಾವ ರೀತಿಯಂತ ತೀವ್ರವಾದಂತ ಆಲೋಚನೆ ಇರಬಹುದು. ಜಗತ್ತನ್ನು ನೋಡಿ, ಜಗತ್ತಿನ ಜೀವನವನ್ನ ನೋಡಿ, ಆ ಜಗತ್ತಿನ ರಚನೆಯನ್ನ ನೋಡಿ, ಅದರ ಜಗತ್ತಿನ ಕಾರಣ ಏನು, ಅದರ ಪರಿಣಾಮವೇನು, ಕಾಸ್ ಅಂಡ್ ಎಫೆಕ್ಟ್ ನೋಡಿ ಆಲೋಚನೆ ಪರಮಾತ್ಮನ ಕಡೆ ಹೋಯ್ತಲ್ಲ. ಅವಾಗ ಏನ್ ಮಾಡ್ತಾನೆ ಅಂತ ಅಂತ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ತದ್ವಿಜ್ಞಾನಾರ್ಥಂ, ಆ ಪರಮ ಸತ್ಯವನ್ನು ಜಗತ್ತಿನ ಹಿಂದೆ, ಜಗತ್ತಿಗೇನು ಅಂತ ಸತ್ಯ ಅಲ್ಲ ಇದು, ಜಗತ್ತಿನ ಹಿಂದೆ ಇರುವಂತ ಸತ್ಯ ಪರಮಾತ್ಮ. ಆದ್ರಿಂದ ತದ್ವಿಜ್ಞಾನಾರ್ಥಂ, ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಸಮೀಪ ಗುರುಮೇವಾಭಿಗಚ್ಚೆ, ಗುರುಗಳ ಬಳಿಗೆ ಹೋಗ್ತಾನ ಅವನು. ಯಾವ ರೀತಿಯಾಗಿ ಹೋಗ್ಬೇಕಂತ ಗುರುಗಳ ಬಳಿಗೆ? ಸಮಿತ್ ಪಾಣಿ. ಸಮಿತ್ ಅಂದ್ರೆ ಹೋಮಕ್ ಬೇಕಾಗಿರೋ ಸಣ್ಣ ಸಣ್ಣ ಕಡ್ಡಿ, ಸಮಿತ್ ಪಾಣಿ. ಅದು ಕಾಡಲ್ಲಲ್ಲೇ ಸಿಗ್ತಾ ಇತ್ತು, ಅದೇನು ಬಹಳ ಬೆಳೆ ಬೆಲೆ ಬಾಳೋದಲ್ಲ ಅದು. ಅಂದ್ರೆ ಅತ್ಯಂತ ವಿನಯನಾಗಿ ಹೋಗ್ಬೇಕು ಅಂತ ಹೇಳೋದಕ್ಕೋಸ್ಕರ ಸಮಿತ್ ಪಾಣಿ ಅಂತ ಉಪಯೋಗಿಸೋದಂತೆ ವೇದದಲ್ಲಿ. ಸಮಿತ್ ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಆ ಬ್ರಹ್ಮ ಸಾಕ್ಷಾತ್ಕಾರವನ್ನು ಮಾಡ್ಕೊಂಡಂತ ಗುರುಗಳ ಹತ್ರ ಶ್ರೋತ್ರಿಯಂ ಅಂತ ಹೇಳಿದ್ರೆ ಈ ಶ್ರುತಿ ಅಥವಾ ವೇದಗಳ ಸಾರವನ್ನು ಅನುಭವಿಸಿರುವಂತ ಗುರುಗಳ ಹತ್ರ ಸಮಿತ್ಪಾಣಿ, ಕೈಯಲ್ಲಿ ಆ ಕಟ್ಟಿಗೆಯ ಒಂದು ಕಟ್ಟನ್ನ ಒಂದು ಹಿಡ್ಕೊಂಡು ಹೋಗ್ತಾನೆ ಅವನು, ಅತ್ಯಂತ ವಿನಯದಿಂದ ಹೋಗ್ತಾನೆ. ಜಗತ್ತು ಅಂದ್ರೆ ಈ ತರ ಅಂತ ಅನ್ನಿಸ್ತಾ ಇದೆ ನನಗೆ, ಆದ್ರಿಂದ ಭಗವಂತನ ಬಗ್ಗೆ ಬ್ರಹ್ಮನ ಬಗ್ಗೆ ನನಗೆ ಉಪದೇಶ ಮಾಡಿ ಅಂತ ಅತ್ಯಂತ ವಿನಯದಿಂದ ಹೋಗ್ತಾನೆ ಅಂತ ಬರ್ತದೆ. ಅಂದ್ರೆ ನಾವು ನಿಜವಾಗ್ಲೂ ದೋಷ ದರ್ಶನ ಮಾಡೋದನ್ನು ಕಲ್ತ್ಕೋಬೇಕು. ಯಾವ ರೀತಿಯಾದಂಥ ದೋಷ ದರ್ಶನ ಅಂತ. ದೋಷ ದರ್ಶನ ಆದ್ಮೇಲೆ ಶ್ರೀರಾಮಕೃಷ್ಣ ಮತ್ತು ಶ್ರೀಮಾತೆಯವರು ಹೇಳ್ತಾರೆ, ಪರನಿಂದೆ ಅನ್ನೋದನ್ನು ಕೂಡ ಬಿಡಬೇಕು ನಾವು ಅಂತ. ಯಾರಲ್ಲೋ ಒಬ್ಬರು ದೋಷ ನೋಡಿದ ತಕ್ಷಣ ಒಂದೋ ಮಾತಾಡ್ತೀವಿ, ಇಲ್ಲದೆ ಅವ್ರನ್ನ ನಿಂದಿಸ್ತೀವಿ. ಕೆಲವೊಮ್ಮೆ ನೇರ ಅವ್ರ ಎದುರಿಗೆ ನಿಂದಿಸ್ತೀವಿ, ಎದುರು ನಿಂದಿಸಕ್ಕಾಗದೇ ಇದ್ರೆ ಬೇರೆಯವ್ರ ಹತ್ರ ನಿಂದಿಸ್ತೀವಿ. ಅಂತ ಮನುಷ್ಯ ಅವ್ರು ಇದು ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಇದು ಮಾಡ್ತಾರೆ ಅಂತ ನಮ್ಮ ಮನಸ್ಸಲ್ಲೆಲ್ಲ ಅದನ್ನು ತುಂಬಿಕೊಂಡಿದ್ದು ನಾವು ಹೇಳ್ತಾ ಇದ್ದೀವಿ ಪರನಿಂದೆ. ಆಯ್ತು, ನಿಂದೆ ಮಾಡ್ಬೇಕಾ ಅಂತ ಇನ್ನೊಂದು ಶಬ್ದ, ಇನ್ನೊಂದು ವಿಚಾರ ಇದೆ. ದೋಷ ದರ್ಶನ ಮಾಡ್ಬೇಕಾ? ಹೌದು, ಮಾಡ್ಬೇಕು. ದೋಷ ದರ್ಶನ ಮಾಡದೆ ಹೇಗಿರ್ಬೇಕು ಅಂದ್ರೆ, ನನಗೆ ಎಲ್ಲ ಸಂಕುಚಿತ ವಿಷಯಗಳ ಕುರಿತು ವೈರಾಗ್ಯ ಬಂದ್ಬಿಡ್ಬೇಕು, ನನಗೆ ಉನ್ನತವಾದ ಕಡೆ ಆಸಕ್ತಿ ಹೋಗ್ಬೇಕು, ಆ ಥರ ದೋಷ ದರ್ಶನ ಮಾಡ್ಬೇಕು. ನಿಂದೆ ಮಾಡ್ಬೇಕಾ? ಹೌದು, ಮಾಡ್ಬೇಕು. ನಿಂದೆ ಮಾಡ್ಬೇಕು. ಏನ್ ಮಾಡ್ಬೇಕು? ಆತ್ಮನಿಂದನೆ ಮಾಡ್ಕೋಬೇಕಂತ. ಛೇ, ಸರಿ ಮಾಡ್ತಾ ಇಲ್ಲ ನಾನು, ನನ್ನ ಜೀವನವನ್ನ ಗಮನ ಕೊಟ್ಟು ನಡೆಸ್ತಾ ಇಲ್ಲ, ನಾನು ಎಚ್ಚರಿಕೆಯಿಂದ ನಡೆಸ್ತಾ ಇಲ್ಲ. ಆ ಎತ್ತರದ ಗುರಿ, ಭಗವತ್ ಸಾಕ್ಷಾತ್ಕಾರವೇ ಜೀವನದ ಗುರಿ ಅಂತ ಏನ್ ಹೇಳಿದ್ರು, ಅಥವಾ ಉನ್ನತ ವಿಚಾರಗಳ ಕಡೆ ಮನಸ್ಸು ಕೊಟ್ಟು ನಾನು ಮಾಡ್ತಾ ಇಲ್ಲ ನನ್ನ ಜೀವನವನ್ನ, ತಾನಾಗೆ ಹರ್ಕೊಂಡು ಹೋಗಿ ಬಿಟ್ಬಿಟ್ಟಿದ್ದೀನಿ ನಾನು, ಹೇಗೆ ಬರುತ್ತೋ ಹಾಗೆ ಮಾಡ್ತಾ ಇದ್ದೀನಿ. ಇಲ್ಲ, ಸರಿಯಾದನ್ನು ತಿಳ್ಕೊಂಡು ಮಾಡ್ಬೇಕು ಅಂತ ಆತ್ಮನಿಂದನೆ ಮಾಡ್ಕೊಳ್ಬೇಕಂತ. ಆತ್ಮನಿಂದನೆ ಮಾಡ್ಕೊಳ್ಳೋದು ಅಂದ್ರೆ ನಮ್ಮನ್ನ ನಾವು ತುಂಬಾ ಹೀಯಾಳಿಸ್ಕೊಳ್ಳೋದು ಅಂತಲ್ಲ, ಅಯ್ಯೋ ಸರಿ ಮಾಡ್ತಾ ಇಲ್ಲ, ನಾನು ಸರಿ ಮಾಡ್ಬೇಕು ಅಂತ. ಅದು ಅಂದ್ರೆ ನಮ್ಮ ತಪ್ಪಿಂದ ನಮಗೆ ಜುಗುಪ್ಸೆ ಬಂದು ಪ್ರಯತ್ನದಿಂದ ಸರಿ ಮಾಡಿಸ್ಕೊಳ್ಳೋ ಸರಿಪಡಿಸ್ಕೊಳ್ಳೋ ರೀತಿಯಲ್ಲಿ ಆಗ್ಬೇಕು. ಆದ್ರೆ ನಾವು ನಮ್ಮನ್ನಾವೇ ಕೆಳಗೆ ತಳ್ಕೊಳ್ಳುವಂತ ರೀತಿಯಲ್ಲಿ ನಿಂದನೆ ಮಾಡ್ಕೊಳ್ಳೋದಲ್ಲ. ಅಂದ್ರೆ ನಮ್ಮ ಮೇಲೆ ನಾವು ವಿಶ್ವಾಸವನ್ನು ಕಳ್ಕೊಳ್ಳೋದು, ಸೆಲ್ಫ್ ಕಾನ್ಫಿಡೆನ್ಸ್ ಹಾಳು ಮಾಡ್ಕೊಳ್ಳೋದಲ್ಲ ಆತ್ಮನಿಂದನೆ ಅಂತ ಹೇಳಿದ್ರೆ. ಆತ್ಮನಿಂದನೆ ಮಾಡ್ಕೊಳ್ಬೇಕು, ಪರನಿಂದೆ ಮಾಡಬಾರ್ದು. ಸಾಧ್ಯ ಇದೆ ನಮಗೆ ಅವ್ರಿಗೇನಾದ್ರೂ ನಮ್ಮ ಕಡೆಯಿಂದ ಸಹಾಯ ಮಾಡಿ ಎರಡು ಮಾತನ್ನು ಸರಿ ಹೇಳೋದಕ್ಕೆ ಸಾಧ್ಯ ಇದೆಯಾ ಮಾಡಿ, ಇಲ್ಲದೆ ಇದ್ರೆ ನಾವು ಸುಮ್ಮನೆ ಇರ್ಬೇಕಷ್ಟೆ. ಶ್ರೀರಾಮಕೃಷ್ಣರು ರಾಮಕೃಷ್ಣ ವಚನ ವೇದದಲ್ಲಿ ಯಾವಾಗಲೂ ಬಂದಿರ್ಬೋದು, ನೀವು ಅಧ್ಯಯನ ಮಾಡ್ತಾ ಇದ್ದೀರಿ. ಶ್ರೀರಾಮಕೃಷ್ಣರು ಹೇಳ್ತಾರೆ ನೋಡಿ.
ಬಾ.